ಸರ್, ಯಾರು ಸೆವೆನ್ ಸೀಟರ್ ಹುಡುಕ್ತಿದಾರೆ ನೋಡಿ, ಸ್ಕಾರ್ಪಿಯೋ ಇದೆ, ಟೂ ತೌಸಂಡ್ ಫೈವ್ ಮಾಡಲು. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂದ್ ಲಕ್ಷದ ಎಪ್ ಎಂಬತ್ತು ಸಾವಿರ ಫೈನಲ್ ಮಾಡ್ಕೊಡೋಣ. Sir, two thousand ten ಮಾಡಲು, ಸಿಂಗಲ್ ಓನರ್ ವ್ಯಾಗ್ನರ್, ಒಂದ್ ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಮಾಡ್ಕೊಡೋಣ. ಸರ್, ಯಾರು ಇನೋವಾ ಹುಡುಕ್ತಿದ್ರ ಅಂದ್ರೆ ಟೂ ತೌಸಂಡ್ ಸೆವೆನ್ ಮಾಡಲು, ನಾಲ್ಕು ಲಕ್ಷದ ಈ- ಮೂವತ್ತೈದು ಸಾವಿರಕ್ಕೆ ಮಾಡ್ಕೊಡೋಣ. ಸರ್, ಯಾರ ಫಿಯೆಸ್ಟಾ ಹುಡುಕ್ತಿದ್ರ ಅಂದ್ರೆ ನೋಡಿ, ಎರಡು ಲಕ್ಷದ ಐದು ಸಾವಿರಕ್ಕೆ ಮಾಡ್ಕೊಡೋಣ, ಟ್ವೆಲ್ ಮಾಡಲು. ಸರ್, ಯಾರ ಸ್ಯಾಂಟ್ರೋ ಹುಡುಕ್ತಿದಾರ ನೋಡಿ, ಟೂ ತೌಸಂಡ್ ನೈನ್ ಮಾಡಲು, ಒಂದ್ ಲಕ್ಷದ ನಲವತ್ತೈದು ಸಾವಿರ ಕೊಡೋಣ. ಯೆಲ್ಲೋ ಬೋರ್ಡ್ ಓಮಿನಿ ಹುಡುಕ್ತಿದಾರೆ ನೋಡಿ, two thousand ten ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ, ಒಂದ್ ಲಕ್ಷದ ಮೂವತ್ತೈದು ಸಾವಿರ ಕೊಡೋಣ. ಫಿಫ್ಟೀನ್ ಮಾಡಲು ಓಮಿನಿ ಹುಡುಕ್ತಿದಾರೆ ನೋಡಿ, ಎರಡು ಲಕ್ಷಕ್ಕೆ ಕೊಡೋಣ. ಸರ್, ಯಾರ ಓಮಿನಿ ಹುಡುಕ್ತಿದಾರ ನೋಡಿ, ಗಾಡಿ ವೆಲ್ ಮೇಂಟೈನ್ ಇದೆ, ಇದು ಒಂದ್ ಲಕ್ಷದ ನಲವತ್ತೈದು ಸಾವಿರಕ್ಕೆ ಮಾಡ್ಕೊಡೋಣ. ಯಾರ ಜಾಜ್ ಹುಡುಕ್ತಿದಾರ ನೋಡಿ, ಫಿಫ್ಟೀನ್ ಮಾಡಲು, ಸಿಕ್ಸ್ಟೀನ್ ಮಾಡಲು, ಇದ್ರ ಪ್ರೈಸಿಂಗ್ ಬಂದ್ಬಿಟ್ಟು ಮೂರು ಲಕ್ಷದ ಅರವತ್ತೈದು ಸಾವಿರ. ಸರ್, ಯಾರ ಆಟೋಮೆಟಿಕ್ ಎ ಸ್ಟಾರ್ ಹುಡುಕ್ತಿದಾರೆ ನೋಡಿ, ಟೂ ತೌಸಂಡ್ ಟ್ವೆಲ್ ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu ಯೂಟ್ಯೂಬ್ ಚಾನಲ್. ನಾವು ಇವತ್ತು ನಾಗರ್ಬಾವಿಯ ನೆಕ್ಸ್ ಕಾರ್ ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿನ ಪ್ರತಿ ರೇಟ್ಗಳು ಕೇಳಿದ್ರೆ ನಿಜವಾಗ್ಲೂ ಪ್ರತಿಯೊಂದು car ಫ್ಯಾಮಿಲಿಗೆ ತಕ್ಕಂತೆ ಇದೆ. ಚಟಾಪಟ ಅಂತಾನೆ ಒಂದು ಒಳ್ಳೊಳ್ಳೆ ಕಾರ್ಗಳು ಸಿಗುತ್ತೆ. ಒನ್ ಮೋರ್ ಒನ್ ಮೋರ್ ಅಂತಾನೆ ಬರ್ತಾನೆ ಇರಬೇಕು ಈ ಶೋರೂಮ್ಗೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಿರ್ತೀರ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ. ಪ್ರತಿಯೊಂದು ಕಾರ್ನ ಒಂದು ಬೆಸ್ಟ್ ಕಾರ್ನ ಒಂದು ಬೆಸ್ಟ್ ಪ್ರೈಸ್ ತಿಳ್ಕೊಂಡು ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಬ್ರೋ, ಹೇಗಿದ್ದೀರಾ?
ಸೂಪರ್ ಆಗಿದೆ.
ಓಕೆ ಬ್ರೋ. ಬ್ರೋ, ನಿಮ್ ನಮ್ಮ ವ್ಯೂವರ್ಸು ನಿಮ್ಮ ಲೊಕೇಶನ್ ಬರಬೇಕು ಅಂತಂದ್ರೆ ಯಾವ ಲೊಕೇಶನ್ ಅಲ್ಲಿ ಇದೆ?
ಸರ್, ನಾಗರಬಾವಿ ನಮ್ಮೂರ ತಿಂಡಿ ಹೋಟೆಲ್ ಆಪೋಸಿಟ್ ಅಂಡರ್ ಪಾಸ್ ಇದೆ.
ಸ್ವಲ್ಪ ಇನ್ಫಾರ್ಮ್ ಮಾಡ್ಬಿಡಿ.
ಆ ರೋಡಲ್ಲಿ ಸ್ಟ್ರೈಟ್ ಬಂದ್ರೆ ನಿಮಗೆ ನೆಕ್ಸ್ಟ್ ಕಾರ್ಸ್ ಅಂತ ಬೋರ್ಡ್ ಕಾಣಿಸುತ್ತೆ.
ಓಕೆ, ಅಡ್ರೆಸ್ ಕೂಡ ತಿಳಿಸ್ಕೊಟ್ರಲ್ಲ, ಸ್ಕ್ರೀನ್ ಮೇಲೆ ಕೂಡ ನಂಬರ್ ಹಾಕಿರ್ತೀವಿ. ಯಾರು ಒಂದು ಒಳ್ಳೆ car ತಗೋಬೇಕು ಅಂತಂದ್ರೆ ನೆಕ್ಸ್ಟ್ ಕಾರ್ ಶೋರೂಮ್ಗೆ ಕಾಲ್ ಮಾಡಿ, ಒಂದು ಒಳ್ಳೆ car ಕೂಡ ಕೊಡ್ತಾರೆ. ಪ್ರತಿಯೊಂದು car ಡೀಟೇಲ್ಸ್ನ ನಿಮ್ಗೂ ಕೂಡ ತಿಳಿಸ್ಕೊಡ್ತೀವಿ. ನೋಡೋಣ ಬನ್ನಿ. ಫಸ್ಟ್ car ನೋಡ್ತಿದ್ದೀರಾ, ಇದ್ರ ಬಗ್ಗೆ ಡೀಟೇಲ್ಸ್ ಕೇಳೋಣ. ಯಾವ car ಬ್ರೋ ಇದು?
Sir, Nissan Terrano, two thousand thirteen ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ. ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ನಾಲ್ಕು ಲಕ್ಷದ ಅರವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ನಾಲ್ಕು ಲಕ್ಷದ ಅರವತ್ತೈದು ಸಾವಿರ.
ಐದು ಸಾವಿರಕ್ಕೆ.
ಎಷ್ಟು ಸೀಟರ್ ವೆಹಿಕಲ್ ಇದು?
Sir, five seater sir.
Five seater, one ten P S.
One ten P S ಇದು.
Petrol diesel ಇದು?
Diesel sir.
Diesel vehicle. Diesel vehicle ಅಂತ ಬಂದ್ರೆ ಒಂದು ಒಳ್ಳೆ ಮೈಲೇಜ್ ವೆಹಿಕಲ್ ಅಂತಾನೆ ಹೇಳ್ಬೋದು. ನೋಡ್ತಿದ್ರಲ್ಲ, ಗಾಡಿ ತುಂಬಾ ಚೆನ್ನಾಗಿದೆ. ಟೈರ್ ಕಂಡೀಷನ್ ಎಲ್ಲ ನೋಡ್ತಿದ್ದೀರಲ್ಲ, ನಿಮ್ಗೆ ವಿತ್ ಮ್ಯಾಗ್ ವೀಲ್ ಕೂಡ ಇದೆ. ಟೈರ್ ಎಲ್ಲ ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ. ಲೋನ್ ಆಗುತ್ತಾ ಬ್ರೋ ಇದಕ್ಕೆ?
ಆಗುತ್ತೆ ಬ್ರೋ.
ಲೋನ್ ಕೂಡ ಆಗುತ್ತೆ. ಏನ್ ಪ್ರೈಸ್ ಹೇಳಿದೀವಿ ಇದು?
ಸರ್, ನಾಲ್ಕು ಲಕ್ಷದ ಅರವತ್ತೈದು ಸಾವಿರ, ಇನ್ನೂ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಬನ್ನಿ.
ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಿದ್ದಾರೆ. ಬಂದ್ ಕೂತ್ ಮಾತಾಡಿ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೂಡ ಕೊಡ್ತಾರೆ. ನೆಕ್ಸ್ಟ್ ಗಾಡಿ ಯಾವ್ದು ಬ್ರೋ ಇದು?
ಸರ್, ಶವರ್ಲೆಟ್ ಎಂಜಾಯ್.
ಓಕೆ,
ಯಾರು ಡೀಸೆಲ್ ಗಾಡಿ ಹುಡುಕ್ತಿದ್ರ ಅಂದ್ರೆ ನೋಡಿ, ಟೂ ತೌಸಂಡ್ ತರ್ಟೀನ್ ಮಾಡಲು, ಫೋರ್ಟೀನ್ ರಿಜಿಸ್ಟ್ರೇಷನ್ ಆಗಿರುತ್ತೆ, ಸೆಕೆಂಡ್ ಓನರ್ ವೆಹಿಕಲ್, ಒಳ್ಳೆ ಮೈಲೇಜ್ ಕೂಡ ಬರುತ್ತೆ, ಸೆವೆನ್ ಸೀಟರ್ ವೆಹಿಕಲ್ ಆಗಿರುತ್ತೆ. ಇದ್ರ ಪ್ರೈಸಿಂಗ್ ಬಂದ್ಬಿಟ್ಟು ಮೂರು ಲಕ್ಷದ ಹತ್ತು ಸಾವಿರ ಹೇಳ್ತಿರೋದು, ಒಂದ್ ಎರಡು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಎರಡು ತೊಂಬತ್ತೈದಕ್ಕೆ ಮತ್ತೊಂದು ಒಂದು ನಿಮ್ಗೆ ಸೆವೆನ್ ಸೀಟರ್ ವೆಹಿಕಲ್ ಕೂಡ ಸಿಗ್ತಾ ಇದೆ. ಒಂದು ದೊಡ್ಡ ಫ್ಯಾಮಿಲಿಗೆ ತಕ್ಕಂತೆ ಒಂದು ಒಳ್ಳೆ ವೆಹಿಕಲ್ ಕೂಡ ಇದೆ. ಮೈಲೇಜ್ಗೆ ಒಂದು ಒಳ್ಳೆ ಮೈಲೇಜ್ ಕೂಡ ಕೊಡುತ್ತೆ. ಟೈರ್ ಎಲ್ಲ ನೋಡ್ತಾ ಇರ್ಬೋದು, ಅಪೋಲೋ ಟೈರ್ ಇದೆ. ಒಂದು ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಟೈರ್ ಕೂಡ ಇದೆ ಇದು. ಮತ್ತೊಂದೊಂದು ಟಾಟಾ ಕಂಪನಿಯ ಒಂದು car ಕೂಡ ನೋಡ್ತಿದ್ದೀರಾ. ಯಾವ್ದು ಬ್ರೋ ಇದು?
Sir, Indica Vista, two thousand nine ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ, ವೆಲ್ ಮೇಂಟೈನ್ ಇರುತ್ತೆ, ಕ್ವಾಡ್ರಾಜೆಟ್ ಇಂಜಿನ್ ಆಗಿರುತ್ತೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂದ್ ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಬ್ರೋ, ಯಾವ ಮಾಡಲ್ ಹೇಳಿದ್ರಿ?
ಟೂ ತೌಸಂಡ್ ನೈನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್.
ಎರಡ್ ಸಾವಿರದ ಒಂಬತ್ತು, ಸಿಂಗಲ್ ಓನರ್, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಟಾಟಾ ಇಂಡಿಕಾ ಕೂಡ ಸಿಗ್ತಾ ಇದೆ. ಪೆಟ್ರೋಲ್, ಡೀಸೆಲ್ ಇದು?
Diesel sir, Quadrajet engine.
diesel vehicle. ಇದು ಕೂಡ ಡೀಸೆಲ್ ಅಂತ ಬಂದ್ರೆ ನಿಮ್ಗೆ ಟ್ವೆಂಟಿ ಮೇಲೆ ರೀಚ್ ಆಗುತ್ತೆ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ.
ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ.
ಸ್ಯಾಂಟ್ರೋ ಬೇಕಾ? ಬನ್ನಿ. K zero four Bangalore vehicle. ಹೇಳಿ bro details.
Sir, two thousand seven ಮಾಡಲು, ಎಕ್ಸೋ ವೇರಿಯಂಟ್ ಆಗಿರುತ್ತೆ, ಥರ್ಡ್ ಒನ್ ಓನರ್ ವೆಹಿಕಲ್ ಆಗಿರುತ್ತೆ ಇದು. ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಪ್ರೈಸಿಂಗ್ ಬಂದ್ಬಿಟ್ಟು ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಒಂದ್ ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಸ್ಯಾಂಟ್ರೋ ನಿಮ್ಗೆ ಬೇಕಾ? ನೋಡ್ತಿದ್ರಲ್ಲ, ಯಾವ್ದು ಯಾವ್ದು ಬ್ರೋ ಇದು ಮಾಡಲು?
Sir, two thousand ten ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ, ವಿ ಡಿ ಆಗಿರುತ್ತೆ, ಡೀಸೆಲ್ ವೆಹಿಕಲ್. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದ್ ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಸ್ವಿಫ್ಟ್ ಕೂಡ ಸಿಗ್ತಾ ಇದೆ. ಡೀಸೆಲ್, ಪೆಟ್ರೋಲ್ ಇದು?
Diesel sir.
Diesel vehicle. K fifty one ಮತ್ತೊಂದು ಸ್ವಿಫ್ಟ್ ಕೂಡ ನೋಡ್ತಿದ್ದೀರಾ. ಪೆಟ್ರೋಲ್, ಡೀಸೆಲ್ ಬ್ರೋ ಇದು?
Sir, diesel sir ಇದು.
Diesel.
Fourteen single owner, thirteen single owner vehicle ಆಗಿರುತ್ತೆ. ಗಾಡಿ ವೆಲ್ ಮೇಂಟೈನ್ ಇರುತ್ತೆ. ಇದು ಕೋಟಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದು ಮೂರು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಎರಡ್ ಸಾವಿರದ ಹದಿಮೂರು, ಸಿಂಗಲ್ ಓನರ್, ಮೂರ್ ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತದೆ ಸ್ವಿಫ್ಟ್. ನಿಮ್ಗೆ ಲೋನ್ ಕೂಡ ಅವೈಲೇಬಲ್ ಇರುತ್ತೆ ಪ್ರತಿಯೊಂದು ಗಾಡಿ ಕೂಡ. ಒಂದು ಸ್ವಿಫ್ಟ್ ಕೂಡ ನೋಡ್ತಿದ್ದೀರಾ. ಒಂದಲ್ಲ ಎರಡಲ್ಲ, ತುಂಬಾ ಗಾಡಿಗಳಿದಾವೆ ಸ್ವಿಫ್ಟ್. ಯಾವ್ದು ಬೇಕೋ ತಗೋಬಹುದು. ಪೆಟ್ರೋಲ್, ಡೀಸೆಲ್ ಮತ್ತೆ ಕಲರ್ ಅಲ್ಲಿ ಬೇಕಾ, ಯಾವ್ದು ಕೂಡ ಸಿಗುತ್ತೆ. ಕೆ ಟ್ವೆಂಟಿ ಏಯ್ಟ್ ಇದು. ಹೇಳಿ ಬ್ರೋ, ಯಾವ ಮಾಡಲ್ ಇದು?
ಸರ್, ಇದು fourteen fifteen Singh second owner vehicle ಆಗಿರುತ್ತೆ, ಡೀಸೆಲ್ ಗಾಡಿ. ಆ, ಇದ್ರ ಕೋಟಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ನಾಲ್ಕು ಲಕ್ಷದ ಐವತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. K zero two Bangalore vehicle, Suzuki Suzuki Ritz ಕೂಡ ನೋಡ್ತಿದ್ದೀರಾ. ಹೇಳಿ ಬ್ರೋ, ಯಾವ ಮಾಡಲ್ ಇದು?
Sir, two thousand ten ಮಾಡಲು, ಸಿಂಗಲ್ ಓನರ್ ವೆಹಿಕಲ್. ಇದು ಕೂಡ ಒಳ್ಳೆ ಗಾಡಿ, ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಮೂರು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದ್ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಮೂರು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದಾರೆ. ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಫೈನಲ್ ಆಗುತ್ತೆ. ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಎದುರುಗಡೆ ಬನ್ನಿ, ಒಂದು ಬೆಸ್ಟ್ ಪ್ರೈಸ್ಗೆ ಒಂದು ಒಳ್ಳೆ ವೆಹಿಕಲ್ ಕೊಡ್ತಾರೆ. ಒಂದು ರಿಟ್ಜ್ ಕೂಡ ಇದೆ, ಕೆ ಜೀರೋ ತ್ರೀ. ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್ ನಿಮಗೆ. ಹೇಳಿ ಬ್ರೋ ಇದು.
Sir, thirteen second owner, V D ಆಗಿರುತ್ತೆ ಇದನ್ನು. ಇದ್ರ ಕೋಟಿಂಗ್ ಬಂದ್ಬಿಟ್ಟು ನಾ ಮೂರು ಲಕ್ಷದ ನಲ್ವತ್ತೈದು ಸಾವಿರಕ್ಕೆ ಹೇಳ್ತಾ ಇರೋದು, ಒಂದು ಮೂರು ಲಕ್ಷದ ನಲ್ವತ್ತು ಸಾವಿರ ಫೈನಲ್ ಮಾಡ್ಕೊಡೋಣ.
ಮೂರು ಲಕ್ಷದ ನಲವತ್ತೈದು ಸಾವಿರ ಹೇಳ್ತಿದ್ದಾರೆ. ಅದರಲ್ಲೂ ನೆಗೋಷಿಯಬಲ್ ಇರುತ್ತೆ. ಎರಡ್ ಸಾವಿರದ ಹದಿಮೂರು, ಸೆಕೆಂಡ್ ಓನರ್. ಬೇಕಾ? ಫ್ಯಾಮಿಲಿಗೆ ತಕ್ಕಂತ ವೆಹಿಕಲ್ ಇದು. ಕೆ ಫಿಫ್ಟಿ ತ್ರೀ, ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್. ಹೇಳಿ ಬ್ರೋ, ಮಾಡಲ್ ಇದು.
ಸರ್, ಫಿಫ್ಟೀನು ಸೆಕೆಂಡ್ ಓನರು, ಗಾಡಿ ವೆಲ್ ಮೇಂಟೈನ್ ಇದೆ, ಓಡಿರೋದು ಕಮ್ಮಿ ಕಿಲೋಮೀಟರು. ಇದ್ರ ಕೋಟಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಹದಿನೈದು ಸಾವಿರ ಹೇಳ್ತಾ ಇರೋದು, ಒಂದು ಮೂರು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ.
ಫೈನಲ್ ಮಾಡ್ಕೊಡೋಣ.
ಯಾವ ಮಾಡಲ್ ಹೇಳಿದ್ರಿ ಇದು?
ಫಿಫ್ಟೀನು.
ಎರಡ್ ಸಾವಿರದ ಹದಿನೈದು, ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ವ್ಯಾಗನರ್ ಕೂಡ ಸಿಗ್ತಾ ಇದೆ.
Fifteen second owner.
ಮತ್ತೊಂದು ವ್ಯಾಗನರ್ ಇದೆ. ಅವಾಗಲೇ ಒಂದು ವೈಟ್ ತೋರ್ಸ್ಕೊಟ್ವಿ, ಇದೊಂದು ಬ್ಲೂ ಕಲರ್.
ಸರ್, ಇದು automatic, two thousand eighteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್.
ಯಾವ ಮಾಡಲ್ ಇದು?
ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್.
ಓಕೆ.
ಮೂವತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ. ಗಾಡಿ ವೆಲ್ ಮೇಂಟೈನ್ ಇದೆ. ಇದಕ್ಕೆ ಬಂದ್ಬಿಟ್ಟು ನಾಲ್ಕು ಲಕ್ಷದ ನಲ್ವತ್ತೈದು ಸಾವಿರ ಹೇಳ್ತಾ ಇರೋದು, ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ಫೈನಲ್ ಮಾಡ್ಕೊಡೋಣ.
ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ನಿಮಗೆ ಟೂ ತೌಸಂಡ್ ಏಯ್ಟೀನ್ ಒಂದು ಸಿಂಗಲ್ ಓನರ್ ವೆಹಿಕಲ್, ಒಂದು ಒಳ್ಳೆ ವ್ಯಾಗನರ್ ಕೂಡ ಸಿಗ್ತದೆ.
ಅದು ಆಟೋಮೆಟಿಕ್ ಕೂಡ.
ಲೋನ್ ಕೂಡ ಆಗುತ್ತೆ. ಆಟೋಮೆಟಿಕ್ ವೆಹಿಕಲ್, ನೆಗೋಸಿಯಬಲ್ ಇರುತ್ತೆ. ತ್ರೀ ತ್ರೀ ಓಮ್ನಿ ಕೂಡ ನೋಡ್ತಿದ್ದೀರಾ ತುಂಬಾ ಜನ. ಯಾಕಂದ್ರೆ ಓಮ್ನಿ ಕೂಡ ಇಷ್ಟಪಡೋಂಥದ್ದು.
ಫ್ಯಾಮಿಲಿಗೆ ಆಗುತ್ತೆ, ಒಂದು ಸ್ಕೂಲ್ ಬಾಡಿಗೆ, ಓನ್ ಬಿಸ್ನೆಸ್ ಅವ್ರಿಗೆ, ಅವಾಗಲೇ ಒಳ್ಳೆಯವ್ರಿಗೆ ಇದು ಗಾಡಿ ಇದು. ಹೇಳಿ ಬ್ರೋ, ಇದು K fifty three Bangalore vehicle model.
Sir, fifteen ಮಾಡಲು, Single owner vehicle. ಸ್ವಲ್ಪ ಗಾಡಿ ಕಂಡೀಷನ್ ರೆಡಿ ಮಾಡಿಸ್ಕೋಬೇಕು. ಗಾಡಿ ಚೆನ್ನಾಗಿದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದು ಎರಡು ಲಕ್ಷಕ್ಕೆ ಫೈನಲ್ ಮಾಡ್ಕೊಡೋಣ.
ಎರಡು ಆಲ್ಟೋ ಹುಡುಕ್ತಾ ಇದ್ದೀರಾ? ಆಲ್ಟೋ ಕೂಡ ಇದೆ ನೆಕ್ಸ್ಟ್ ಶೋರೂಮ್ ಅಲ್ಲಿ.
Sir, Alto K ten two thousand ten ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದು ಒಂದು ಲಕ್ಷದ ತೊಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಯಾವ ಮಾಡಲ್ ಬ್ರೋ ಇದು?
ಟೆನ್ ಮಾಡಲು, single owner vehicle, Alto K ten.
ಎರಡ್ ಸಾವಿರದ ಹತ್ತು Single owner K ten, ಒಂದು ಲಕ್ಷದ ಎಷ್ಟು?
ತೊಂಬತ್ತೈದು ಸಾವಿರ ಫೈನಲ್ ಆಗುತ್ತೆ.
ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಒಳ್ಳೆ ಮೈಲೇಜ್ ವೆಹಿಕಲ್, ಒಂದು ಸಣ್ಣ ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇದ್ಯಾವ್ದು ವೆಹಿಕಲ್?
ಸರ್, ಶವರ್ಲೆಟ್ ಆವಿಯಾ ಡಾಕಿ ಟೂ ತೌಸಂಡ್ ಸೆವೆನ್ ಮಾಡಲು, ಥರ್ಡ್ ಓನರ್ ವೆಹಿಕಲ್ ಆಗಿರುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ ಆಗಿದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಒಂದ್ ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ವೆಹಿಕಲ್ ಸಿಗ್ತದೆ.
Petrol variant, two thousand fourteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಮೂರು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದು ಎರಡು ಲಕ್ಷದ ಎಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಟೂ ತೌಸಂಡ್ ಫೋರ್ಟೀನ್ ಒಂದು ಒಳ್ಳೆ ವೆಹಿಕಲ್ ಸಿಗ್ತಾ ಇದೆ.
Seven seven seater seven seater vehicle.
I twenty ಹುಡುಕ್ತಾ ಇರೋರಿಗೆ ಒಂದು ವೆಹಿಕಲ್ ಕೂಡ ಇದೆ, ಕೆ ಲೆವೆನ್. ಹೇಳಿ ಬ್ರೋ, ಮಾಡಲ್ ಇದು?
Sir, two thousand fourteen ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಳ್ಳೋಣ.
ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಹುಂಡೈ I twenty ಕೂಡ ಸಿಗ್ತಾ ಇದೆ. ನೆಕ್ಸ್ಟ್ ಯಾವ್ದು ಗಾಡಿ ಇದು?
Sir, Chevrolet Optra two thousand ten ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ. ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದು ಒಂದು ಲಕ್ಷದ ಎಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಮತ್ತೊಂದು ವ್ಯಾಗನರ್ ಕೂಡ ನೋಡ್ತಿದ್ದೀರಾ, ಬ್ಯಾಂಗ್ಳೂರ್ ವೆಹಿಕಲ್ ಕೆ ಫಿಫ್ಟಿ ತ್ರೀ. ಹೇಳಿ ಬ್ರೋ, ಇದು ಮಾಡಲು?
Sir, two thousand ten ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಗಾಡಿ ವೆಲ್ ಮೇಂಟೈನ್ ಇದೆ. ಒಂದು ಸ್ವಲ್ಪ ಒಂದು ಹದಿನೈದು ಸಾವಿರ ಖರ್ಚಿದೆ ಬಾಡಿ ಲೈನು.
ಓಕೆ.
ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದು ಒಂದು ಲಕ್ಷ ತೊಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಒಂದು ಲೋ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ವ್ಯಾಗನರ್ ಕೂಡ ಸಿಗ್ತಾ ಇದೆ. ಟಾಟಾ ನ್ಯಾನೋ ಹುಡುಕ್ತಾ ಇರೋರಿಗೆ ಕಡಿಮೆ ಬಜೆಟ್ ಅಲ್ಲಿ ಒಂದು ಇವ್ರ ಹತ್ರ ಒಂದೊಂದು ಒಳ್ಳೆ ವೆಹಿಕಲ್ ಇದೆ, ಬ್ಯಾಂಗ್ಳೂರ್ ವೆಹಿಕಲ್ ಕೆ ಜೀರೋ ಟು. ಹೇಳಿ ಬ್ರೋ, ಇದು ಮಾಡಲು?
Sir, two thousand thirteen ಮಾಡಲು, ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಗಾಡಿ ವೆಲ್ ಮೇಂಟೈನ್ ಇದೆ, ಅದು ಆಟೋಮೆಟಿಕ್ ಇರುತ್ತೆ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಲಕ್ಷದ ಅರವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಳ್ಳೋಣ.
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಟಾಟಾ ನ್ಯಾನೋ ಕೂಡ ಸಿಗ್ತಾ ಇದೆ. ಆಲ್ಟೋ ಬೇಕಾ? ಆಲ್ಟೋ ಕೂಡ ಇದೆ ಒಂದು ಕಡಿಮೆ ಬಜೆಟ್ ಅಲ್ಲಿ. ಹೇಳಿ ಬ್ರೋ, ಮಾಡಲ್ ಇದು?
Sir, two thousand eleven ಮಾಡಲು, ಥರ್ಡ್ ಓನರ್ ವೆಹಿಕಲ್ ಆಗಿರುತ್ತೆ. ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಒಂದು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್ ಮಾಡ್ಕೊಡೋಣ.
ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಲೆವೆನ್ ಮಾಡಲ್ ಸಿಗ್ತಾ ಇದೆ, ಎರಡ್ ಸಾವಿರದ ಹನ್ನೊಂದು ಮಾಡಲು. ಎಲ್ಲೋ ಬೋರ್ಡ್ ಅಲ್ಲಿ ಓಮ್ನಿ ಬೇಕಾ? ಓಮ್ನಿ ಕೂಡ ಇದೆ ಎಲ್ಲೋ ಬೋರ್ಡ್ ಅಲ್ಲಿ ನಿಮ್ಗೆ. ಹೇಳಿ ಬ್ರೋ, ಮಾಡಲ್ ಇದು?
Sir, two thousand ten ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಒಂದು ಒಂದು ಲಕ್ಷದ ಐವತ್ತು ಸಾವಿರ ಕೊಡೋಣ.
ಒಂದ್ ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಮತ್ತೊಂದು ಓಮ್ನಿ ಕೂಡ ಸಿಗ್ತಾ ಇದೆ. ಎಷ್ಟು ಸೀಟರ್ ಇದು?
Sir, five seater.
Five seater vehicle. ಒಂದು ಸ್ಪಾರ್ಕ್ ಕೂಡ ನೋಡ್ತಿದ್ದೀರಾ. ಹೇಳಿ ಬ್ರೋ, ಇದು ಯಾವ ಮಾಡಲು?
Sir, two thousand ten ಮಾಡಲು, ಥರ್ಡ್ ಓನರ್ ವೆಹಿಕಲ್ ಆಗಿರುತ್ತೆ. Petrol plus L P G ಇರುತ್ತೆ ಇದರಲ್ಲಿ.
ಓಕೆ.
ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂದ್ ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇರೋದು, ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಕಡಿಮೆ ಬಜೆಟ್ ಅಲ್ಲಿ ಒಂದು ಚವಲೆ ಸ್ಪಾರ್ಕ್ ಕೊಡ್ತಾ ಇರೋರಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಕೆ ಜೀರೋ ತ್ರೀ ಇನೋವಾ ಕೂಡ ಇದೆ, ನೋಡ್ತಾ ಇದ್ದೀರಲ್ಲ. ಹೇಳಿ ಬ್ರೋ, ಯಾವ ಮಾಡಲ್ ಇದು?
Sir, two thousand seven ಮಾಡಲು, ಥರ್ಡ್ ಓನರ್ ವೆಹಿಕಲ್ ಆಗಿರುತ್ತೆ, ವಿ ವರ್ಷನ್ ವೇರಿಯಂಟು. ಇದ್ರ ಕೋಟಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಫ್ಯಾಮಿಲಿಗೆ ತಕ್ಕಂತೆ ಒಂದು ಇನೋವಾ ವೆಹಿಕಲ್ ಕೂಡ ಸಿಗ್ತಾ ಇದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಬ್ರೋ ಹೇಳಿ, ಮತ್ತೊಂದು ಸ್ವಿಫ್ಟ್ ಇದೆ, ಯಾವ ಮಾಡಲ್ ಇದು?
ಸರ್, ಇದು ಟೂ ತೌಸಂಡ್ ಸೆವೆನ್ ಮಾಡಲು, ಗಾಡಿ ವೆಲ್ ಮೇಂಟೈನ್ ಇದೆ, Second owner vehicle, Z Z X I ಆಗಿರುತ್ತೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದು ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಮತ್ತೊಂದು ಸ್ವಿಫ್ಟ್ ಕೂಡ ಸಿಗ್ತಾ ಇದೆ. ಓಮ್ನಿ ಬೇಕಾ? ಒಂದಲ್ಲ ಎರಡಲ್ಲ, ತುಂಬಾನೇ ಓಮ್ನಿಗಳಿದಾವೆ. K zero three Bangalore vehicle. ಹೇಳಿ ಬ್ರೋ, ಮಾಡಲ್ ಇದು?
ಸರ್, ಟೂ ತೌಸಂಡ್ ಏಯ್ಟ್ ಮಾಡಲು, ಗಾಡಿ ವೆಲ್ ಮೇಂಟೈನ್ ಇದೆ, ಒಂದು ಸ್ವಲ್ಪ ರೆಸ್ಟಿಂಗ್ ಕೂಡ ಇಲ್ಲ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂದು ಲಕ್ಷದ ಐವತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಒಂದು ಲಕ್ಷದ ನಲವತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಒಂದ್ ಲಕ್ಷದ ನಲ್ವತ್ತು ಸಾವಿರ ರೂಪಾಯಿಗೆ ಓಮ್ನಿ. ಬ್ರೋ ಹೇಳಿ ಬ್ರೋ, ಇದ್ಯಾವ್ದು vehicle?
Sir, Ford Fiesta two thousand twelve ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಎರಡು ಲಕ್ಷದ ಐದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಎರಡು ಲಕ್ಷದ ಐದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಹುಡುಕ್ತಾ ಇದ್ದೀರಾ? ಬನ್ನಿ, ಈ ಗಾಡಿ ಕೂಡ ಸಿಗುತ್ತೆ. ಯಾವ ಮಾಡಲ್ ಬ್ರೋ ಇದು?
ಸರ್, ಟೂ ತೌಸಂಡ್ ಸೆವೆನ್ ಮಾಡಲು, ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಲಕ್ಷದ ಹದಿನೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಒಂದ್ ಲಕ್ಷದ ಹದಿನೈದು ಸಾವಿರ ರೂಪಾಯಿಗೆ ನಿಮ್ಗೆ ಆಲ್ಟೋ ಸಿಗ್ತಾ ಇದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇದ್ದೀರಾ? ಬನ್ನಿ ತಗೊಂಡೋಗಿ. ಸ್ಕಾರ್ಪಿಯೋ ಬೇಕಾ? ಅದು ಕೂಡ ಇದೆ. ಒಂದು ಲೋ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರ್ಗೆ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಹೇಳಿ ಬ್ರೋ, ಯಾವ ಮಾಡಲ್ ಇದು?
Sir, two thousand five ಮಾಡಲು, ಫೋರ್ತ್ ಓನರ್ ವೆಹಿಕಲ್ ಆಗಿರುತ್ತೆ, ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂದ್ ಲಕ್ಷದ ತೊಂಬತ್ತು ಸಾವಿರ ಹೇಳ್ತಾ ಇರೋದು, ಒಂದು ಒಂದ್ ಲಕ್ಷದ ಎಂಬತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಒಂದ್ ಲಕ್ಷದ ಎಂಬತ್ ಸಾವಿರ ರೂಪಾಯಿಗೆ ನಿಮ್ಗೆ ಸ್ಕಾರ್ಪಿಯೋ ಕೂಡ ಸಿಗ್ತಾ ಇದೆ. ಎದುರುಗಡೆ ಬಂದು ಕೂತ್ ಮಾತಾಡಿ, ಇನ್ನೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಮಾಡ್ಕೊಡ್ತಾರೆ. ಇದು vehicle?
Sir, A star automatic, two thousand twelve ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ, ಗಾಡಿ ವೆಲ್ ಮೇಂಟೈನ್ ಇದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎರಡು ಲಕ್ಷದ ನಲವತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ಒಂದು ಆಲ್ಟೋ ನೋಡ್ತಾ ಇದ್ದೀರಾ, ಸೇಮ್ ಕಲರ್ ಅವಾಗ್ಲೂ ಕೂಡ ತೋರಿಸ್ಕೊಟ್ವಿ ನಿಮ್ಗೆ. ಮತ್ತೊಂದು ಆಲ್ಟೋ ಇದೆ, ಬ್ಯಾಂಗ್ಳೂರ್ ವೆಹಿಕಲ್ ಇದು ಕೂಡ. ಹೇಳಿ ಬ್ರೋ, ಯಾವ್ದು?
Sir, two thousand ten ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಗಾಡಿ ವೆಲ್ ಮೇಂಟೈನ್ ಇದೆ ಇದು. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂದ್ ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾ ಇರೋದು, ಒಂದ್ ಲಕ್ಷದ ತೊಂಬತ್ತು ಸಾವಿರ ಫೈನಲ್ ಮಾಡ್ಕೊಡೋಣ.
ಏನ್ ಹೇಳ್ತಿದ್ದೀರಾ? ಎರಡ್ ಸಾವಿರದ ಹನ್ನೊಂದು ಮಾಡಲು ಒಂದು ಲಕ್ಷದ ತೊಂಬತ್ತು ಸಾವಿರ.
ಟೆನ್ ಟೆನ್ ಹತ್ತು ಟೆನ್ ಮಾಡಲು.
ಟೆನ್ ಟೂ ತೌಸಂಡ್ ಟೆನ್ ಮಾಡಲು ಒಂದು ಲಕ್ಷದ ತೊಂಬತ್ತು ಸಾವಿರ. ಒಂದು ಕ್ವಿಡ್ ಕೂಡ ನೋಡ್ತಾ ಇದ್ದೀರಾ. ಹೇಳಿ ಬ್ರೋ, ಯಾವ ಮಾಡಲ್ ಇದು?
ಸರ್, ಇದು ಕೂಡ ಏಯ್ಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ, ಮ್, ಕೇವಲ ಮೂವತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಇದ್ರ ಕೋಟಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷ ಹೇಳ್ತಾ ಇರೋದು, ಒಂದು ಮೂರು ಲಕ್ಷದ ಎಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ. ಇದು ಆಟೋಮೆಟಿಕ್.
ಆಟೋಮೆಟಿಕ್ ಮೂರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಮತ್ತೊಂದು ವೆಹಿಕಲ್ ಕೂಡ ಇದೆ ಸುಜುಕಿಲಿ. ಯಾವ್ದು ಬ್ರೋ ಗಾಡಿ ಇದು?
ಸರ್, ಇದು ಬಂದ್ಬಿಟ್ಟು Brezza, two thousand eighteen ಮಾಡಲು, ಸಿಂಗ್ ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ, ಐವತ್ತಾರು ಸಾವಿರ ಕಿಲೋಮೀಟರ್ ಏನೋ ಓಡಿದೆ ಇದು.
ಓಕೆ
ಇದ್ರ ಪ್ರೈಸಿಂಗ್ ಬಂದ್ಬಿಟ್ಟು ಎಂಟೂವರೆ ಲಕ್ಷ ಹೇಳ್ತಾ ಇರೋದು, ಒಂದು ಎಂಟು ಲಕ್ಷದ ನಲವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಎಂಟು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತದೆ, ವಿ ಡಿ ಐ ನಿಮ್ಗೆ.
ವಿ ಡಿ I ಇದು ಡೀಸೆಲ್ ಗಾಡಿ
ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀರಾ ಸುಜುಕಿಲಿ.
ಸರ್, ಅದು ಬಂದ್ಬಿಟ್ಟು ನೈನ್ಟೀನ್ ಮಾಡಲು, Nineteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ, ಝೆಡ್ ಎ ವೇರಿಯಂಟ್ ಆಗಿರುತ್ತೆ.
ಹೇಳಿ ಬ್ರೋ ಇದು. ಹಾ.
ಇದ್ರ ಕೋಟಿಂಗ್ ಬಂದ್ಬಿಟ್ಟು ಒಂಬತ್ತುವರೆ ಲಕ್ಷ ಹೇಳ್ತಾ ಇರೋದು, ಒಂದು ಒಂಬತ್ತು ಲಕ್ಷದ ನಲವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ಒಂಬತ್ತು ಲಕ್ಷದ ನಲವತ್ತು ಸಾವಿರ. ಓಕೆ, ನೆಕ್ಸ್ಟ್ ಒಂದು ಮತ್ತೊಂದು ವೆಹಿಕಲ್ ಇದೆ, ಯಾವುದು ಬ್ರೋ ಇದು?
ಸರ್ ಅದು ಬಂದ್ಬಿಟ್ಟು petrol sir, two thousand twenty one ಮಾಡಲು, V X I plus.
ಹ್ಮ್. ಯಾವ್ದು ವೆಹಿಕಲ್ ಇದು?
Brezza.
Okay.
V X I plus. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಎಂಟು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಎಂಟು ಲಕ್ಷದ ನಲವತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಎಂಟು ಲಕ್ಷದ ನಲವತ್ತು ಸಾವಿರ. ಮತ್ತೊಂದು ವ್ಯಾಗನರ್ ಕೂಡ ನೋಡ್ತಿದ್ರೆ ಕೆ ಫಿಫ್ಟಿ ಟು, ಹೇಳಿ ಬ್ರೋ.
ಸರ್ ಅದು ಬಂದ್ಬಿಟ್ಟು ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ.
ಹಾ.
ಗಾಡಿ ವೆಲ್ ಮೇಂಟೈನ್ ಇದೆ ಇದು. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಮೂರು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಮೂರು ಲಕ್ಷದ ಐವತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ. ಇನ್ನು ಮೈಸೂರು ವೆಹಿಕಲ್ ಇದು, ಹೇಳಿ ಬ್ರೋ, ಯಾವ ಮಾಡಲ್ ಇದು?
Sir two thousand seventeen ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ, Zeta variant, push button start ಆಗಿರುತ್ತೆ ಇದು. ಇದ್ರ ಕೋಟಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಕೆ ಜೀರೋ ಇನ್ನು ಮೈಸೂರು ವೆಹಿಕಲ್ ಕೂಡ ಸಿಗ್ತಾ ಇದೆ. ಅವಾಗಲೇ ಒಂದು ತೋರಿಸಿದ್ವಿ, ಮತ್ತೊಂದು ಇದೆ K zero five Bangalore vehicle, ಹೇಳಿ ಬ್ರೋ, ಯಾವ ಮಾಡಲ್?
ಸರ್ ಇದು manual gear sir, two thousand fifteen ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಎರಡು ಲಕ್ಷದ ನಲ್ವತ್ತು ಸಾವಿರ ಕೊಡೋಣ.
ಟೂ ತೌಸಂಡ್ ಎರಡು ಲಕ್ಷದ ನಲವತ್ತು ಸಾವಿರ. ಮತ್ತೊಂದು ಹ್ಯುಂಡೈ I ten ಕೂಡ ನೋಡ್ತಿದ್ದೀರಾ, K fifty fifty ಇದು.
Sir two thousand ten ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಇದು ಕೂಡ. ಇದನ್ನು ಎರಡು ಲಕ್ಷದ ನಲವತ್ತೈದು ಸಾವಿರ ಕೊಡೋಣ.
ಎರಡು ಲಕ್ಷದ ನಲವತ್ತೈದು ಸಾವಿರ. I ten ಬೇಕಾ? ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಸಿಗ್ತದೆ. ಮತ್ತೊಂದು ಇವ ಗ್ರ್ಯಾಂಡ್ I ten ಕೂಡ ಇದೆ, ಹೇಳಿ ಬ್ರೋ ಇದು.
Sir eighteen single owner, Magna ಅದು ಗ್ರ್ಯಾಂಡ್ ಐಟೆನ್ನು, ಸಿಂಗಲ್ ಓನರ್ ವೆಹಿಕಲ್, ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇರೋದು.
ಎರಡ್ ಸಾವಿರದ ಹದಿನೆಂಟು ಸಿಂಗಲ್ ಓನರ್. ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಬನ್ನಿ ಲೈವಲ್ಲಿ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಎದುರುಗಡೆ ಒಂದು ಕೂತ್ ಮಾತಾಡಿ, ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಗ್ರ್ಯಾಂಡ್ I ten ಕೂಡ ಕೊಡ್ತಾರೆ, ಟೂ ತೌಸಂಡ್ ಏಯ್ಟೀನ್ ಮಾಡಲ್. ಬೇಕಾ ಫ್ಯಾಮಿಲಿಗೆ? ಇದು ಕೂಡ ಒಂದು ಒಳ್ಳೆ vehicle, K zero five Bangalore vehicle, ಹೇಳಿ ಬ್ರೋ, ಯಾವ ಮಾಡಲ್?
Sir two thousand twelve ಮಾಡಲು, second owner vehicle, V D I ಆಗಿರುತ್ತೆ, ಡೀಸೆಲ್ ವೇರಿಯಂಟ್ ಆಗಿರುತ್ತೆ, ಸೆವೆನ್ ಸೀಟರ್ ವೆಹಿಕಲ್ ಇದು. ಇದ್ರ ಕೋಟಿಂಗ್ ಬಂದ್ಬಿಟ್ಟು ಐದು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು, ಒಂದು ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಒಂದು ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಎರ್ಟಿಗಾ ಕೂಡ ಸಿಗ್ತಾ ಇದೆ. ಪ್ರತಿಯೊಂದು ಗಾಡಿ ಕೂಡ ಲೋನ್ ಕೂಡ ಆಗುತ್ತೆ. ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ನೋಡ್ತಾ ಇರ್ಬೋದು. ಯಾವ್ದು ಬ್ರೋ ಇದು?
Sir E T S Liva diesel variant sir.
okay, ಹಾ.
ಇದ್ರ ಮಾಡಲ್ ಬಂದ್ಬಿಟ್ಟು two thousand thirteen ಮಾಡಲು, ಥರ್ಡ್ ಓನರ್ ವೆಹಿಕಲ್ ಆಗಿರುತ್ತೆ. ಗಾಡಿ ವೆಲ್ ಮೇಂಟೈನ್ ಇದೆ ಇದು. ಇದ್ರ ಪ್ರೈಸಿಂಗ್ ಬಂದ್ಬಿಟ್ಟು ಮೂರು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಮೂರು ಲಕ್ಷದ ಎಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಇ ಟಿ ಎಸ್ ಅಲ್ಲಿ ಡೀಸೆಲ್ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ.
ಹಾಂ ಸರ್.
ಮತ್ತೊಂದು ವೆಹಿಕಲ್ ಕೂಡ ಇದೆ, ಯಾವ್ದು ಬ್ರೋ ಇದು?
Sir Ciaz two thousand seventeen ಮಾಡಲು, second owner vehicle, petrol variant ಆಗಿರುತ್ತೆ. ಇದ್ರ ಪ್ರೈಸಿಂಗ್ ಬಂದ್ಬಿಟ್ಟು ಐದು ಲಕ್ಷದ ನಲವತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಐದು ಲಕ್ಷದ ಮೂವತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಐದು ಲಕ್ಷದ ಮೂವತ್ತೈದು ಸಾವಿರ. ಓಕೆ, ನೆಕ್ಸ್ಟ್ ಒಂದು ಮತ್ತೊಂದು ವೆಹಿಕಲ್ ಇದೆ, ಇದು ಯಾವ್ದು ಬ್ರೋ ಇದು?
ಸರ್ ಇದು ಸೇಲ್ ಆಗಿದೆ.
ಸೇಲ್ ಆಗಿದೆಯಾ? ಮತ್ತೆ ಇದು ನೆಕ್ಸ್ಟ್ ಒಂದು ಇದೆ, ಯಾವ್ದು ಇದು? Swift.
Sir Swift two thousand eleven ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಐವತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ.
okay,
ಗಾಡಿ ವೆಲ್ ಮೇಂಟೈನ್ ಇದೆ ಇದು. After market mag wheel, seat cover ಎಲ್ಲ ಫಿಟ್ಟಿಂಗ್ ಮಾಡಿಸಿದ್ದಾರೆ.
ನೋಡ್ತಿದ್ರಲ್ಲ, ತುಂಬಾನೇ ಚೆನ್ನಾಗಿದೆ ಗಾಡಿ, ವಿತ್ ಮ್ಯಾಗ್ವಿಲ್ ಕೂಡ ಇದೆ. Two thousand eleven single owner, ಗಾಡಿ ಅಷ್ಟೇ ಕ್ಲಾಸಿಕ್ ಆಗಿದೆ. ಏನ್ ಹೇಳ್ತಿದ್ದೀರಾ ಪ್ರೈಸು?
ಸರ್ ಮೂರು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಮೂರು ಲಕ್ಷದ ಎಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡೋಣ.
ಮೂರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ಸ್ವಿಫ್ಟ್ ಕೂಡ ಸಿಗ್ತಾ ಇದೆ. ಮತ್ತೊಂದು ವೆಹಿಕಲ್ ಕೂಡ ಇದೆ ಅಲ್ಲಿ, ಯಾವ್ದು ಬರೋದು vehicle?
Sir Jazz two thousand fifteen ಮಾಡಲು, Single second third owner vehicle ಆಗಿರುತ್ತೆ ಇದು.
ಹಾಂ. ಓಕೆ.
ಇದ್ರ ಕೋಟಿಂಗ್ ಬಂದ್ಬಿಟ್ಟು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಮೂರು ಲಕ್ಷದ ಐವತ್ತೈದು ಸಾವಿರ ಫೈನಲ್ ಮಾಡ್ಕೊಳ್ಳೋಣ. ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ.
ಮೂರು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಒಂದು ಪೆಟ್ರೋಲ್ ವೆಹಿಕಲ್ ಕೂಡ ಸಿಗ್ತಿದೆ, ಹೋಂಡಾ ಜಾಝ್.
ಐವತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ.
ಓಕೆ.